Afternoon children, revision for S A one. ಇವತ್ತು ನಾವು ಯಾವುದೋ ಒಂದು ಪದ್ ಗದ್ಯ ಪಾಠವನ್ನು ರಿವಿಷನ್ ಮಾಡೋಣ. ಅರಿವೇ ಗುರು ಅಂತಕ್ಕಂಥ ಒಂದು ಗದ್ಯ ಪಾಠವನ್ನು ರಿವಿಷನ್ ಮಾಡೋಣ ಮಕ್ಕಳೇ. ಈಗಾಗಲೇ ಈ ಕಥೆಯನ್ನೆಲ್ಲ ನೀವು ಕೇಳಿದಿರಲ್ವಾ? ಆಮೇಲೆ ಇಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೀವು ಗುರುತಿಸಬಲ್ರಿ. ಇದೇನು? ಅಳಿಲು, ಇದು ನವಿಲು, ಇದು ಹುಂಜ, ಇದು ಬೆಕ್ಕು, ಇಲಿ, ಆಡು, ಕುರಿ, ಗುಬ್ಬಿ ಮತ್ತು ನಾಯಿ. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ಅರಿವೇ ಗುರು ಅಂತಕ್ಕಂಥ ಪ ಪಾಠ ಏನು ಬರುತ್ತೆ, ಇದ್ರಲ್ಲಿ ಸಾರಾಂಶ ಇನ್ನೂ ಒಂದ್ಸರಿ ನಾವು ತಿಳ್ಕೊಳ್ಳೋಣವಾ? ನೋಡ್ರಿ, ಇಲ್ಲಿ ಒಂದು ದಟ್ಟವಾದ ಕಾಡು. ಆಲ್ರೆಡಿ ನಾನು ನಿಮಗೆ ಈ ಕಥೆನ ಹೇಳಿದ್ದೀನಿ, ಮತ್ತೊಂದು ಸರಿ ಹೇಳ್ತೀನಿ ಮಕ್ಕಳೇ. ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ನರಿ ಮತ್ತು ಅದರ ಮರಿ ಎರಡೂ ಇದ್ವು. ಅವು ಏನು ಮಾಡ್ತಿದ್ವು? ಆಹಾರಕ್ಕೋಸ್ಕರ ಅವು ಎಲ್ಲ ಕಡೆಗೂ ತಿರುಗ್ತಿದ್ವು. ಆದರೆ ಅವಕ್ಕೆ ಬರ್ತಾ ಬರ್ತಾ ಕಾಡಿನಲ್ಲಿ ಏನೂ ಸಿಗದೆ ಹೋಗಿದ್ರಿಂದ ಅವ್ರು ಏನು ಮಾಡಿದ್ವು, ಅವೆರಡು ಕಾಡನ್ನು ಬಿಟ್ಟು ಹೊರಗೆ ಬಂದ್ವು. ಹೊರಗೆ ಬಂದ ತಕ್ಷಣ ಅವಕ್ಕೇನಾಯಿತು, ದೂರದಲ್ಲಿ ತೋಟದಾಗ ಒಂದು ಮನೆ ಕಾಣಿಸ್ತು. ಅಂದರೆ ಹೊರಗೆ ಬಂದರೆ ಎಲ್ಲಿ ಬಂದ್ವು ಅವು? ತೋಟ, ಗದ್ದೆ, ಹೀಗೆಲ್ಲ ಹೊಲ ಕೆಲಸ ಮಾಡ್ತಿರ್ತಾರಲ್ಲ, ಅಲ್ಲಿ ಬರ್ತಾವು, ಏನಾದರೂ ತಿನ್ನಕ್ಕೆ ಸಿಗುತ್ತೇನೋ ಅಂಥೇಳಿ. ಆವಾಗ ಅವಕ್ಕೇನು ಕಾಣಿಸ್ತು, ದೂರದಾಗ ಒಂದು ತೋಟದಲ್ಲಿ ಒಂದು ಮನೆ ಕಾಣಿಸ್ತು. ಆ ಮನೆ ಅಷ್ಟೇ ಅಲ್ಲ, ಅದರಲ್ಲಿ ಕೊಕ್ಕೊಕ್ಕೋ ಅಂತ ಸದ್ದು ಸಹ ಕೇಳಿಸ್ತು. ಮಕ್ಕಳೇ, ಕೊಕ್ಕೊಕ್ಕೋ ಅಂತ ಯಾವ ಕೂಗೋದು? ಕೋಳಿ ಅಲ್ವಾ? ಹಾಂ, ಹಾಗೆ ಅವಕ್ಕೆ ಕೋಳಿ ಕೂಗೋದು ನೀನು ಕೇಳಿ ಬಂತು. ಹಂಗೆ ಕೇಳಿದ ತಕ್ಷಣ ಕೋಳಿಗಳನ್ನು ಕಂಡ ನರಿ ಮರಿ ಇತ್ತಲ್ಲ, ಸಣ್ಣ ಮರಿ, ಅದಕ್ಕೆ ತುಂಬಾ ಖುಷಿಯಾಗ್ಬಿಡ್ತು ಮನಸ್ಸಿನಾಗೆ. ಅಬ್ಬಬ್ಬಬ್ಬ, ನಮಗೆ ಒಳ್ಳೆ ಆಹಾರ ಸಿಕ್ತಪ್ಪ ಇಲ್ಲಿ ಅಂತ ತುಂಬ ಖುಷಿ ಪಟ್ಬಿಡ್ತು. ಆ ಸಂತೋಷದಲ್ಲಿ ಹೇಳ್ತದು, ಅಮ್ಮ ಎಷ್ಟೊಂದು ಕೋಳಿಗಳಿದಾವೆ ಎಂತ. ಆ ಹುಡುಗಿ ಅದು ಏನು ಮಾಡ್ತು, ಮರಿ ಹಿಂದೆ ಮುಂದೆ ನೋಡಲೇ ಇಲ್ಲ. ಅವ್ರಮ್ಮಗೆ ಹೇಳಿದ ತಂದೆ ತಡ ಹಂಗೆ ಆ ಕಡೆ ಬೇಲಿ ಅಂಚಿನಾಗ ಹಾರಕ್ಕೆ ಹೋಗ್ಬಿಡ್ತದ. ಹಾಗೆ ಯೋಚನೆನೇ ಮಾಡಲಿಲ್ಲ. ಹಾರಕ್ಕೆ ಹೋದ ತಕ್ಷಣ ಏನು ಮಾಡ್ತಾ ನರಿ ಮರಿ ಅಲ್ಲಿ ಬಲೆ ಹಾಕಿದ್ರು, ಆ ಬಲೆಯಲ್ಲಿ ಸಿಕ್ಕ ಹಾಕೊಂಡ್ಬಿಡ್ತು. ಸಿಕ್ಕ ಹಾಕೊಂಡು ಏನು ಮಾಡ್ತು, ಇನ್ನು ಸಣ್ಣದಲ್ವಾ, ತುಂಬ ಗಾಬರಿಯಿಂದ ಕೂಗಕತ್ತಿತ್ತದು, ಕಿರ್ಚಾಡಕತ್ಬಿಡ್ತು. ಆವಾಗ ನರಿಗೆ ತನ್ನ ಮರಿನ ಹೆಂಗೆ ಬಿಡಿಸ್ಕೋಬೇಕಪ್ಪ, ಹೆಂಗೆ ಹೋಗಬೇಕು, ಅದಕ್ಕೊಂಥರ ಕಳವಳ ಶುರುವಾಯಿತು ಮರಿಗೆ, ನರಿಗೆ. ಹೇಗಾದರೂ ಮಾಡಿ ನನ್ನ ಮರಿನ ಬಿಡಿಸ್ಕೋಬೇಕು ಅಂತ. ಅಷ್ಟ್ರಾಗ ಅದು ಹೋಗ್ಬೇಕಂತ ಹತ್ತಿರ ಬಂತು. ಅಷ್ಟರೊಳಗೆ ಏನು ಮಾಡ್ದ, ತೋಟದಾಗಿಂದ ತೋಟದ ಮನೆಯಾಗಿಂದ ಒಬ್ಬ ರೈತ ಒಳಗಡೆಯಿಂದ ಬಂದ. ಅದನ್ನು ಕಂಡಿತದು ನರಿ. ಮತ್ತೆ ಏನು ಮಾಡ್ತು, ಭಯ ಬಂದ್ಬಿಡ್ತದು, ಮನುಷ್ಯ ಬಂದಲ್ಲ ಅಂತ ಅದು ಹಿಂದಕ್ಕೆ ಸರಿದ್ಬಿಡ್ತು. ಆ ಮಗುನ, ತನ್ನ ಮರಿನ ಉಳಿಸ್ಕೋಬೇಕಂತ ಏನೆಲ್ಲ ಮಾಡ್ತು. ಸ್ವಲ್ಪ ಸಮಯ ಸಾಧಿಸಿ ಹೋಗೋಣ, ನರಿ ಕೆಲಸ ಏನು ಹೊಂಚಾಕೋದು ಬರೇ ದೂರದಾಗ ಕುಳ್ಕೊಂತು. ಅಲ್ಲಿಂದ ಹೋಗೋಣ ಹೋಗೋಣ ಅಂತ ನೋಡ್ತು. ಬರ್ತಾ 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 ಜನರ ಓಡಾಟ ಹೆಚ್ಚಾಗ್ಬಿಡ್ತು. ಅದಕ್ಕೆ ಅದಕ್ಕೆ ತನಗೂ ಅಲ್ಲಿರೋಕ್ಕಾಗಲಿಲ್ಲ, ಅನಿವಾರ್ಯ ಅಲ್ಲಿಂದ ಅದು ಜಾಗ ಖಾಲಿ ಮಾಡಬೇಕಾತು, ಅಲ್ಲಿಂದ ಓಡ್ ಹೋಗ್ಬೇಕಾತು ನರಿ.
ಆವಾಗ ತಾಯಿ ನರಿಗೆ ಅಲ್ಲಿ ಇರೋಕೆ ಆಗಲಿಲ್ಲ, ತನ್ನ ಮರಿನ ಬಿಟ್ಟಿರೋಕ್ಕೂ ಆಗಲಿಲ್ಲ. ಒಂಥರ ಕಷ್ಟ ಆಯ್ತು ಅದಕ್ಕೆ. ಹೆಂಗೆ ಮಾಡ್ಲಪ್ಪ ನೋಡ್ರಿ, ತಾಯಿ ಕಳ್ಳನ್ನೋದು ದೊಡ್ಡದಲ್ವಾ ಮಕ್ಕಳಿಗೆ. ಅದು ಅತ್ಲಾಗ ಮಗುನ ಬಿಟ್ಟಿರೋಕ್ಕೂ ಆಗ್ಲಾರ್ದ ತಾನು ಅಲ್ಲಿದ್ದರೆ ಸಿಕ್ಕೊಂಡ್ಬಿಡ್ತೀನಿ ಅನ್ನೋ ಭಯನೂ ಇತ್ತು ಅದಕ್ಕೆ. ಅದಕ್ಕೆ ಏನು ಮಾಡ್ತು, ಮರುದಿನ ಹೆಂಗಾರ ಮಾಡಿ ಮರಿನ ಬಿಡಿಸ್ಕೊಂಬರ್ಬೇಕು ಅಂತ ಮತ್ತು ತೋಟಕ್ಕೆ ಬಂತು. ಬಂದು ಅಲ್ಲೇ ಸಂಜೆವರೆಗೆ ಕಾದು ಕುಳ್ಕಂತು. ಆದರೂ ಅದ್ರ ಮರಿ ಎಲ್ಲೂ ಕಾಣಲೇ ಇಲ್ಲ ಅದಕ್ಕೆ. ಅದು ಏನು ಮಾಡ್ತು, ದುಃಖ ಪಟ್ಕೊಂತು ಭಾಳ. ತೋಟದ ಬೇಲಿ ಸುತ್ತೆಲ್ಲ ತಿರುಗ್ತು, ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಎಲ್ಲ ನೋಡ್ತು. ಅಲ್ಲೊಂದು ಕಂಡಿ ಇತ್ತು. ಕಂಡಿ ಅಂದ್ರೇನು, ಕಿಂಡಿ. ಅದರೊಳಗೆ ಉಪಾಯವಾಗಿ ನುಸುಳಿ ತೋಟದ ಒಳಗೆ ಬಂದು ಹುಡುಕ್ಯಂತು. ಆದರೂ ತನ್ನ ಮರಿ ಎಲ್ಲೂ ಸಿಗಲಿಲ್ಲ. ಆದರೆ ಮನೆಯ ಪಕ್ಕದಲ್ಲಿ ಕೋಳಿಗಳು ಅಳತಿ ಕುಳಿತಿದ್ವು. ನೋಡ್ರಿ, ನರಿಗೆ ಮತ್ತು ಸ್ವಾರ್ಥ ಅದಕ್ಕೂ ತನ್ನ ಮಗು ಇನ್ನಂತೂ ಸಿಗಲಿಲ್ಲ, ನಾನಾದರೂ ಬದುಕಬೇಕಲ್ಲ, ಮತ್ತೆ ಕೋಳಿ ಕಂಡು ಅದಕ್ಕೆ. ಆದರೂ ಬಿಡಲಿಲ್ಲ. ಆ ಸಂಕಟದಾಗ ಸಿಕ್ಕತ್ತಪ್ಪ ಕೋಳಿ, ತಿಂದುಬಿಡೋಣ ನಾವು, ಸುಲಭವಾಗಿ ಸಿಕ್ಕಿರೋ ಕೋಳಿನ ಯಾಕೆ ಬಿಡಬೇಕು ಅಂತೇಳಿ ಅದಕ್ಕೆ ಆ ಕೋಳಿನ ಬಿಡೋಕೆ ಮನಸ್ಸಾಗಲಿಲ್ಲ. ಮೆಲ್ಲಕ್ಕೆ ಹೋಗಿ ಕೋಳಿನ ಹಿಡಿಬೇಕು ಅಂತೇಳಿ ತಾನು ಹಾರ್ತು. ಹಾರಿದ ತಕ್ಷಣ ಅಲ್ಲಿ ರೈತ ಅಲ್ಲಿ ಒಂದು ಬಲೆ ಹಾಕಿದ್ದ, ಮಗು ಅಲ್ಲದೆ ತಾನು ಅದ್ರಾಗ ಸಿಕ್ಕಾಕೊಂಡ್ಬಿಡ್ತು. ನೋಡ್ರಿ ಮಕ್ಕಳೇ, ಇಲ್ಲೆಲ್ಲ ಬಲಿ ಇದೆ ಅಲ್ವಾ, ಈ ಬಲೆಯಲ್ಲಿ ನರಿ ಸಿಕ್ಕಾಕೊಂತು. ಆಮೇಲೆ ನರಿಗೆ ರೈತನ ಜಾಣತನ ಅರ್ಥ ಆಯಿತು. ಓಹೋ, ನೀ ರೈತ ನನಕ್ಕಿನ್ನ ಜಾಣ ಇದ್ದಾನ ಅಂತ ಅನ್ಕೊಂತು. ಆದರೂ ನರಿ ಹೆದರ್ಲಿಲ್ಲ ಆ ಟೈಮ್ಗೆ. ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿನಿ, ಹೆಂಗೆ ಮಾಡ್ಲಪ್ಪ ಅಂತ ಹೆದರ್ಲಿಲ್ಲ. ಆದರೆ ಅಲ್ಲೇ ಇಲಿಗಳು ಓಡಾಡ್ತಿದ್ವು ಒಂದಿವ್ಸ. ಆ ಕರೆದು ಹೆಂಗೆ ಕೇಳ್ತು ಗೊತ್ತಾ ನರಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿಲ್ಲ ಅದು, ನನ್ನನ್ನು ಬಿಡಿಸ್ರಪ್ಪ ಇದರಿಂದ ಅನ್ಲಿಲ್ಲ. ಫಸ್ಟ್ ಏನಿತ್ತು, ಏ ಇಲಿಗಳ ನಿಮ್ಮ ಹಲ್ಲುಗಳು ಭಾಳ ಜೋರಾಗಿದ್ದಾವ, ಬಲಹೀನವಾಗ್ಯಾವಲ್ಲ ನಿನ್ನ ಹಲ್ಲು, ಗಟ್ಟಿಯಾಗೇ ಇಲ್ಲಲ್ಲ ಅಂತ ಕೇಳ್ತು. ಅದಕ್ಕೆ ಇಲಿಗಳೆಲ್ಲ ಹೇಳಿದ್ವು, ಇಲ್ಲ ನರಿ ಅಣ್ಣ, ನಮ್ಮ ಹಲ್ಲುಗಳು ಗಟ್ಟಿಯಾಗೇ ಇದ್ದಾವೆ ಅಂತ ಹೇಳ್ತು. ಹೌದಾ, ಹಂಗಾದ್ರೆ ನಿಮ್ಮ ಹಲ್ಲು ನಾವು ಟೆಸ್ಟ್ ಮಾಡೋಣವಲ್ಲ, ಈ ಬಲಿನೆಲ್ಲ ಕಡೀರಿ ನೋಡೋಣ ಹೆಂಗಿದೆ ನಿಮ್ಮ ಹಲ್ಲು ಅಂತ ಹೇಳಿದ್ವು. ಅಷ್ಟು ಹೇಳೋದು ಒಂದೇ ತಡ, ಇಲಿಗಳು ನೋಡ್ರಿ ಈ ಚಿತ್ರದಲ್ಲೆಲ್ಲ ಕಾಣ್ತಾವಲ್ಲ, ಅಲ್ಲೊಂದು ಇಲ್ಲೊಂದು ಇಲಿ ಇದಾವಲ್ಲ, ಅವೆಲ್ಲ ಏನು ಮಾಡಿದ್ವು, ತಮ್ಮ ಬಲವಾದ ಹಲ್ಲಿನಿಂದ ಆ ಬಲೆನೆಲ್ಲ ಕಡ್ದ್ಬಿಟ್ವು. ಬಲೆನ ಕಡಿದ ತಕ್ಷಣ ನರಿ ಹೊರಗೆ ಬಂತು. ಆಗ ಆಗ ನರಿ ಹೇಳ್ತು, ನೋಡಪ್ಪ ನಿಮ್ಮ ಹಲ್ಲುಗಳೆಲ್ಲ ಗಟ್ಟಿಯಾಗೇ ಇದ್ದಾವೆ, ನನಗೆ ಗೊತ್ತಿತ್ತು, ಆದರೆ ನಾನು ರೈತನ ಬಲಿಯಲ್ಲಿ ಸಿಕ್ಕೊಂಡಿದ್ನಲ್ಲ, ಹೆಂಗಾರ ಮಾಡಿ ಹೊರಗೆ ಬರಬೇಕಾಗಿತ್ತು, ಅದಕ್ಕೆ ನಿಮ್ಮ ಥರ ನಿಮಗೆ ಆ ಥರ ಹೇಳಿದೆ, ಆದರೆ ನೀವು ನನ್ನನ್ನೆಲ್ಲ ಬಿಡಿಸಿದ್ರಿ, ನಿಮಗೆ ತುಂಬ ಧನ್ಯವಾದಗಳು ಅಂತ ನರಿ ಆ ಇಲಿಗಳಿಗೆ ಹೇಳ್ತು. ಆದರೆ ಇಲಿಯ ಇಲಿಗಳು ಇಲಿಗಳು ನರಿಯ ಜಾಣತನವನ್ನು ಹೊಗಳಿದ್ವು. ಅಯ್ಯೋ, ಆದರೂ ನೀವು ತುಂಬ ಜಾಣರಿದ್ದೀರಿ ಬಿಡಿ ಅಂತ ಇಲಿ ನರಿಗಳಿಗೆ ಹೇಳ್ತು. ಆದ್ರೆ ರೈತನ ಬಲಿಗೆ ಸಿಕ್ಕಾಕೊಂಡಿದ್ದ ನನ್ನೇನು ಪಾರು ಮಾಡಿದ್ರಿ, ಆದರೆ ನನ್ನ ಕಂದನ ಪಾರು ಮಾಡ್ಬೇಕಂತ ಬಂದ ನನಗೆ ನನ್ನ ಕಂದ ಸಿಗಲೇ ಇಲ್ಲ ಎಂತ ಅಂತ ದುಃಖದಿಂದ ಹೇಳ್ಕೊಂತು. ಆಗ ಇಲಿ ಹೇಳಿದ್ವು, ಇಲ್ಲ ರೈತ ನಿಮ್ಮ ಮರಿಯನ್ನು ಇಲ್ಲಿ ಬಚ್ಚಿಟ್ಟಿದ್ದಾನ, ನಮಗೆ ಗೊತ್ತಿದ್ದಾವೆ, ಬನ್ನಿ ತೋರಿಸ್ತೀವಿ ಅಂತ ಮತ್ತೆ ತಾಯಿ ನರಿಗೆ ತನ್ನ ಮರಿ ಎಲ್ಲಿತ್ತು ಅಂತ ತೋರಿಸಿದ್ವು. ಆವಾಗ ತಾಯಿ ನರಿ ತನ್ನ ಮರಿಯನ್ನು ಅಲ್ಲಿಂದ ಬಿಡಿಸ್ಕೊಂಡು ಎರಡು ಇಲಿಗಳಿಗೆ ಮತ್ತೊಂದ್ಸಲ ಧನ್ಯವಾದ, ನಿಮ್ಮ ಉಪಕಾರನ ನಾವು ಎಂದೂ ಮರೆಯಲ್ಲ ಜೀವನದಾಗ ಅಂತ ಹೇಳಿ ಎರಡು ತಾಯಿ ಮತ್ತು ಮಗು ಎಲ್ಲಿ ಹೋದ್ವು, ಕಾಡಿನ ಹತ್ರ ವಾಪಸ್ ಹೊರಟೋದು. ಗೊತ್ತಾಯ್ತಾ ಮಕ್ಕಳೇ? ಈ ಪಾಠವನ್ನು ನೀವು ಇನ್ನೊಂದ್ಸರಿ ಚೆನ್ನಾಗಿ ಓದಿ ಇದನ್ನೆಲ್ಲ ಮಾಹಿತಿಯನ್ನು ಅರ್ಥ ಮಾಡ್ಕೊಳ್ರಿ. ಈಗ ನಾವು ಇದರಲ್ಲಿ ಅಭ್ಯಾಸದ ಕಡೆಗೆ ಹೋಗೋಣವಾ?
ಹ್ಞೂ ನೋಡ್ರಿ ಮಕ್ಕಳೇ, ಈಗ ಇಲ್ಲಿ ನಾವಿಲ್ಲಿ ಪದಗಳ ಅರ್ಥ ತಿಳ್ಕೊತ ಹೋಗೋಣ. ಸದ್ದು ಅಂದರೆ ಶಬ್ದ, ಗದ್ದಲ. ಮೇವು ಆಹಾರ. ಅನಿವಾರ್ಯ ತಪ್ಪಿಸಲಾಗದ. ಅಪಾಯ ಕೇಡು, ಹಾನಿ, ತೊಂದರೆ. ತೋಚದೆ ಅಂದರೆ ದಿಕ್ಕು ಕಾಣದೆ. ಸಮೀಪ ಅಂದರೆ ಹತ್ತಿರ. ಕಂಡಿ, ಕಂಡಿ ಅಂದರೆ ರಂಧ್ರ, ತೂತು, ಕಿಂಡಿ ಅಂತ ಹೇಳಿದ್ನಲ್ಲ ಮಕ್ಕಳೇ. ಈಗ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೀ ನೋಡೋಣ. ಇಲ್ಲಿ ಪ್ರಶ್ನೆ ಏನು ಕೇಳಿದಾರಂತ. ಕಾಡಿನಲ್ಲಿ ಆಹಾರ ಹುಡುಕುತ್ತಾ ಯಾರು ಬಂದರು? ಕಾಡಿನಲ್ಲಿ ಆಹಾರ ಹುಡುಕುತ್ತಾ ನರಿ ಮತ್ತು ನರಿಯ ಮರಿ ಬಂದವು. ನರಿಗೆ ತೋಟದ ಕಡೆಯಿಂದ ಯಾವ ಸದ್ದು ಕೇಳಿತು? ನರಿಗೆ ತೋಟದ ಕಡೆಯಿಂದ ಕೊಕ್ಕೊಕ್ಕೋ ಎಂದು ಸದ್ದು ಕೇಳಿತು. ನೋಡ್ರಿ ಮಕ್ಕಳೇ, ಪ್ರಶ್ನೆ ಎಲ್ಲ ಸೇಮ್ ಬರಿಬೇಕು. ಯಾವ ಇದ್ದಲ್ಲಿ ಮಾತ್ರ ಕೊಕ್ಕೊಕ್ಕೋ ಸೇರಿಸ್ಬೇಕು. ಇಲ್ಲಿ ಯಾರು ಬಂದಾಗ ಮಾತ್ರ ನರಿ ಮತ್ತು ನರಿ ಮರಿ, ಇವೇ ಆನ್ಸರ್ತು. ಒಂದು ವಾಕ್ಯದಲ್ಲಿ ಬರೆಯಿರಂದ್ರೆ ಈ ಪ್ರಶ್ನೆಗಳನ್ನು ಬರಿಬೇಕು. ನೋಡೋಕೆ ಯಾರು, ಯಾವ ಈ ಥರ ಪ್ರಶ್ನೆ ಬಂದಾಗ ಮಾತ್ರ ನೀವು ಉತ್ತರ ಬರಿಬೇಕು. ನೋಡ್ರಿ, ನರಿಯ ಮರಿ ಎಲ್ಲಿ ಸಿಕ್ಕಿ ಹಾಕಿಕೊಂಡಿತು? ಇಲ್ಲಿ ಎಲ್ಲಿ ಅನ್ನೋದೇ ಒಂದು ಪ್ರಶ್ನೆ. ನರಿಯ ಮರಿ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಯಾರು? ನರಿಯು ಬಲೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವರು ಇಲಿಗಳು. ಗೊತ್ತಾಯ್ತಾ ಮಕ್ಕಳೇ? ಆವರಣದಲ್ಲಿರುವ ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ನೋಡಿಲ್ಲಿ ಕೆಳಗಡೆ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ ನಿಮಗೆ, ಅದ್ರಾಗ ಯಾವ್ದು ಕರೆಕ್ಟ್ ಹೊಂದುತ್ತ ಅನ್ನೋದನ್ನು ನೀವು ಬರಿಬೇಕು. ನರಿಗೆ ದೂರದಲ್ಲಿ ತೋಟದ ಡ್ಯಾಶ್ ಕಾಣಿಸಿತು. ಕೊಳವೊಂದು, ಗುಹೆಯೊಂದು, ಮನೆಯೊಂದು. ಏನು ಕಾಣಿಸ್ತು ಮಕ್ಕಳೇ? ಮನೆ ಕಾಣಿಸುತ್ತೆ ಅಲ್ವಾ? ಇಲ್ಲಿ ಮನೆಯೊಂದು ಅಂತ ತುಂಬಬೇಕು. ಸಮಯ ಸಾಧಿಸಿ ಸ್ವಲ್ಪ ದೂರದಲ್ಲಿ ಡ್ಯಾಶ್ ಮಲಗಿತ್ತು, ನಿಂತಿತ್ತು, ಕುಳಿತಿತ್ತು. ಏನು ಮಾಡ್ತಿತ್ತು ನರಿ? ಕುಳಿತಿತ್ತು. ಕೋಳಿಗಳನ್ನು ಕಂಡು ನರಿಯು ಮರಿಯು ನರಿಯ ಮರಿಯು ಮನದಲ್ಲೇ ಹಿಗ್ಗಿತ್ತು. ಹೌದಾ? ಇಲ್ಲಿ ಕುಗ್ಗಿತ್ತು, ಓಡಿತ್ತು, ಹಿಗ್ಗಿತ್ತು ಅಂತ ಕೊಟ್ಟಿದ್ದಾರೆ. ಏನು ಬರಿಬೇಕು ನಾವು? ಮನದಲ್ಲೇ ಹಿಗ್ಗಿತ್ತು ಅಂತ ಬರಿಬೇಕು. ನಂತರ ಮಕ್ಕಳೇ, ಯಾರು ಯಾರಿಗೆ ಹೇಳಿದರು? ಅಮ್ಮ ಎಷ್ಟೊಂದು ಕೋಳಿಗಳು. ಯಾರು ಹೇಳ್ತಾರೆ ಮಕ್ಕಳೇ ಇದನ್ನ? ನರಿಯ ಮರಿ ಹೇಳುತ್ತೆ. ಯಾರಿಗೆ? ತನ್ನ ತಾಯಿಗೆ, ತಾಯಿ ನರಿಗೆ ಹೇಳುತ್ತೆ. ನಿಮ್ಮ ಹಲ್ಲುಗಳು ಬಲಹೀನವಾಗಿವೆಯಲ್ಲವೇ? ನರಿ ಹೇಳುತ್ತೆ. ಯಾರಿಗೆ? ಇಲಿಗಳಿಗೆ. ನಮ್ಮ ಹಲ್ಲುಗಳು ಗಟ್ಟಿಯಾಗೇ ಇವೆ. ಯಾರು ಹೇಳಿದ್ರು? ಇಲಿಗಳು ಹೇಳಿದ್ವು. ಯಾರಿಗೆ? ನರಿಗೆ. ನೋಡ್ರಿ, ಸಾಕು ಪ್ರಾಣಿಗಳ ಹೆಸರುಗಳನ್ನು ಬರೀರಿ ಮಕ್ಕಳೇ. ನಿಮಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಸಾಕು ಪ್ರಾಣಿಗಳನ್ನು ಹೆಸರನ್ನು ಬರೀರಿ. ನಿಮಗೆ ಯಾವ್ದು ಗೊತ್ತಿರುತ್ತೋ ಅದು, ಇದು ಅಂತ ಅಲ್ಲ. ಹಸು, ಕುರಿ, ಎಮ್ಮೆ, ಕುದುರೆ, ಕತ್ತೆ, ಒಂಟಿ ಇವೆಲ್ಲ ಸಾಕು ಪ್ರಾಣಿಗಳು. ಇದ್ರ ಜೊತೆ ಮತ್ತೂ ಬರ್ತವೆ, ನಾಯಿ, ಬೆಕ್ಕು ಇವೆಲ್ಲ ಇರ್ತವೆ. ನಿಮಗೆ ಯಾವ್ದು ಗೊತ್ತಾಗ್ತದೋ ಅದನ್ನು ನೀವು ಬರೀಬೇಕು. ಮಕ್ಕಳೇ, ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಉತ್ತರಗಳು, ಬಿಟ್ಟ ಸ್ಥಳ ತುಂಬವು, ಯಾರು ಯಾರಿಗೆ ಹೇಳಿದರು, ಇವನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ನೀವು ಎಕ್ಸಾಮಿಗೆ ಚೆನ್ನಾಗಿ ರೆಡಿ ಆಗ್ರಿ. ಇದರಿಂದ ಪಿ ಡಿ ಎಫ್ ನೋಟ್ಸ್ ಕೂಡ ನಾನು ನಿಮಗೆ ಹಾಕ್ತೀನಿ. ಧನ್ಯವಾದಗಳು.